ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ, ಆಧ್ಯಾತ್ಮಿಕ ಚಿಂತಕ, ಶಿಕ್ಷಕ, ಚಿತ್ತಚೇತನ ಜೀವನ ದರ್ಶನ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ, ಸುಸ್ವಾಗತ. ಇಂದಿನ ವಿಷಯ ಅವರವರ ಮನಸ್ಥಿತಿಗಳು. ಈ ಮನಸ್ಥಿತಿಯಿಂದನೇ ಪರಿಸ್ಥಿತಿ ನಿರ್ಮಾಣ ಆಗೋದು. ನಾನು ನಿಮಗೆ ಒಂದು ಎಕ್ಸಾಂಪಲ್ ಕೊಟ್ಟು ಈ ವಿಚಾರವನ್ನು ವಿವರವಾಗಿ ತಿಳಿಸ್ತೀನಿ. ಸ್ನೇಹಿತರೆ, ನೀವು ನೋಡಿ, ನಾಯಿಗೆ ಒಂದು ದೊಣ್ಣೆ ತಗೊಂಡು ಒಡೆದು ನೋಡಿ. ಆ ಒಡೆದಾಗ ನಾಯಿ ಫಸ್ಟ್ ಏನು ಮಾಡ್ತದೆ, ಆ ದೊಣ್ಣೆನ ಹಿಡ್ಕೊಳ್ಳುತ್ತೆ, ಕೋಲನ್ನು ಹಿಡ್ಕೊಳ್ಳುತ್ತೆ. ಯಾರು ಹೊಡಿತಾವ್ರೆ ಅದಕ್ಕೆ ಗೊತ್ತಿಲ್ಲ, ಆದರೆ ಕೋಲನ್ನು ಕಚ್ಚಕ್ಕೆ ಹೋಗುತ್ತೆ. ಅದೇ ನೀವು ಅದೇ ಕೋಲನ್ನು ಹಿಡ್ಕೊಂಡು ಒಂದು ಸಿಂಹಕ್ಕೆ, ಹುಲಿಗೆ ಒಡೆದು ನೋಡಿ, ಅದು ದೊಣ್ಣೆನ ನೋಡೋದೇ ಇಲ್ಲ. ಯಾರು ಹೊಡಿತಾವನಲ್ಲ ಅವನ ಮೇಲೆ ಅಟ್ಯಾಕ್ ಮಾಡುತ್ತೆ. ಯಾತಕ್ಕೆ ಈ ರೀತಿ? ಆ ಒಂದು ಪ್ರಾಣಿಗಳ ಗುಣ ಸ್ವಭಾವಗಳು ಆ ರೀತಿ ಇರ್ತವೆ. ಅದೇ ರೀತಿ ಮನುಷ್ಯನಿಗೂ ಕೂಡ ಒಬ್ಬೊಬ್ಬರ ಮನಸ್ಥಿತಿ ಯಾವ ರೀತಿ ಇರುತ್ತೆ ಅಂತಂದರೆ ನಾಯಿಗಳ ಥರ ಇರುತ್ತೆ. ಒಡೆದವ್ರಿಗೆ ಕಚ್ಚೋದಿಲ್ಲ, ಕೋಲಿಗೆ ಕಚ್ಚಕ್ಕೆ ಹೋಗುತ್ತೆ. ಈ ತಲೆ ಗಟ್ಟಿಗಿದೆ ಅಂತ ಹೇಳಿ ಬಂಡೆಗೆ ಹೋಗಿ ಚಚ್ಕೊ ಅಂತಾರೆ ದೊಡ್ಡವರು. ನಿನ್ನ ತಲೆ ಗಟ್ಟಿಗೆ ಇದೆ ತಾನೇ, ಹೋಗಿ ಬಂಡೆಗೆ ಹೊಡ್ಕೊ ಅಂತ. ಆ ರೀತಿ ಕೋಲಿಗೆ ಕಚ್ಚಿದ್ರೆ ಏನು ಪ್ರಯೋಜನ ಬಂತು? ಸಾಕಷ್ಟು ಜನ ಇಲ್ಲಿ ಕೌನ್ಸ್ಲಿಂಗ್ ಬರ್ತಾರೆ. ಹೆಂಡತಿ ಮನಸ್ಥಿತಿ ಹೇಗಿದೆ ಅಂತ ಗಂಡ ಬಂದು ವಿವರವಾಗಿ ಹೇಳ್ತಾನೆ. ನಾನೇನಾದರೂ ತಪ್ಪು ಮಾಡಿದ್ರೆ ನನಗೆ ಅವಳು ಬೈಯಲ್ಲ, ಹೊಡೆಯಲ್ಲ, ಮಕ್ಕಳ ಮೇಲೆ ಆ ದ್ವೇಷವನ್ನು ತೀರಿಸ್ಕೊಳ್ತಾಳೆ. ಮಕ್ಕಳಿಗೆ ಹೊಡೆಯೋದು ಬಡಿಯೋದು ಸುಮ್ಮನೆ ಅವ್ರೇನೂ ತಪ್ಪು ಮಾಡಲಿಲ್ಲ ಅಂದರು. ಯಾಕೆಂದರೆ ತಪ್ಪು ಮಾಡಿದವನು ದೊಣ್ಣೆ ಹಿಡ್ಕೊಂಡು ಹೊಡಿತಾ ಇರೋನು ಗಂಡ, ಈಕೆ ಆ ಕೋಲಿಗೆ ಕಚ್ತಾವಳೆ. ಸೊ ಇದು ಯಾಕೆ ಈ ರೀತಿ ಅಂತಂದರೆ ಒಬ್ಬೊಬ್ಬರ ಬದುಕುವಂತಹ ರೀತಿ ನೀತಿಗಳು, ಆಲೋಚನೆ ಮಾಡುವಂತಹ ರೀತಿ ನೀತಿಗಳು ಬೇರೆ ಬೇರೆ ಇರ್ತವೆ. ಸೊ ಇಲ್ಲಿ ಮಗಳಿಗೆ ನಾನು ಟಾರ್ಚರ್ ಕೊಟ್ಟರೆ ಅವನಿಗೆ ಹರ್ಟ್ ಆಗುತ್ತೆ, ನೋವಾಗುತ್ತೆ. ಆದ್ದರಿಂದ ದುಃಖ ಡೈರೆಕ್ಟಾಗಿ ಕೊಡೋ ಬದಲು ಇಂಡೈರೆಕ್ಟಾಗಿ ಕೊಟ್ಟು ನೋಡೋಣ ಅಂತೇಳಿ ಆಕೆಯ ಮನಸ್ಥಿತಿ. ಅದೇ ರೀತಿ ಕೆಲವರು ಗಂಡು ಮಕ್ಕಳು ಕೂಡ ಮಾಡ್ತಾರೆ. ಸೊ ಹೆಂಡತಿ ಹೇಳಿದ ಮಾತು ಕೇಳಲಿಲ್ಲ ಅಂತ ಹೆಂಡತಿಗೆ ಬೈಯೋದಕ್ಕೆ ಧೈರ್ಯ ಇಲ್ಲ. ಸೊ ಮಕ್ಕಳ ಮೇಲೆ ಅವರು ದ್ವೇಷ ಕಾರ್ತಾರೆ, ಸೇಡು ತೀರಿಸ್ಕೊಳ್ಳೋ ಪ್ರಯತ್ನ ಪಡ್ತಾರೆ. ಪಾಪ ಇಲ್ಲಿ ಅಮಾಯಕರು ಮಕ್ಕಳು. ಆದ್ದರಿಂದ ಮೊದಲು ನಿಮ್ಮ ಮನಸ್ಥಿತಿಗಳನ್ನು ಸರಿಪಡಿಸ್ಕೊಳ್ಳಿ. ಪರಿಸ್ಥಿತಿಗಳು ತಂತಾನಾಗೆ ಸರೋಗ್ಬಿಡ್ತವೆ. ಮನುಷ್ಯ ತನ್ನ ಅಜ್ಞಾನದಿಂದ, ದಡ್ಡತನದಿಂದ, ಮೂರ್ಖತನದಿಂದ ಮಾಡಿಕೊಂಡಂತಹ ಪರಿಸ್ಥಿತಿಗಳು ಖಂಡಿತವಾಗ್ಲೂ ಸ್ವಲ್ಪ ಬುದ್ಧಿವಂತಿಕೆ ಉಪಯೋಗಿಸಿ ನಾವು ಪರಿಹಾರ ಮಾಡಿಕೊಳ್ಬಹುದು.
ಕೆಲವೊಂದು ಸಮಸ್ಯೆಗಳು ನಿಸರ್ಗದತ್ತವಾಗಿ ಬಂದಿರ್ತವೆ. ಉದಾಹರಣೆಗೆ ಯಾವುದೋ ಒಂದು ಕಾರ್ ನಿಂತಿತ್ತು, ಗೂಳಿ ಬಂದು ಗುದ್ದು ಬಿಡ್ತು, ಡೆಂಟ್ ಆಗೋಯ್ತು. ಈಗ ಯಾರನ್ನ ಹಿಡ್ಕೊಂಡು ಜಗಳ ಮಾಡ್ತೀರಾ ನೀವು? ಗೂಳಿನ ಕೆಪಾಲಕ್ಕೆ ಕೊಡೋದು, ಏಯ್ ನೀನು ನನ್ನ ಗಾಡಿನ ಡ್ಯಾಮೇಜ್ ಕೊಡು, ದುಡ್ಡು ಕಟ್ಕೊಡು ಅಂತ ಹೇಳಿದ್ರೆ ಪಾಪ ಪ್ರಾಣಿ ಪಕ್ಷಿಗಳು ಎಲ್ಲಿಂದ ಕಟ್ಕೊಡ್ತವೆ? ಇದು ನಿಸರ್ಗದತ್ತವಾಗಿ ಬಂದಿರುವಂತಹ ಸಮಸ್ಯೆಗಳು. ನಾವು ಅದನ್ನು ಸ್ವೀಕರಿಸಲೇಬೇಕು, ಸರಿಪಡಿಸ್ಕೊಳ್ಬೇಕು. ಕೆಲವರು ಆ ಥರ ಮಾಡೋದಿಲ್ಲ. ಸೊ ಜಗಳ ಆಡೋದಕ್ಕೆ ಹೋಗ್ತಾರೆ, ತಾನಾಗಿ ತಾನು ಅಜ್ಞಾನದಿಂದ ಮಾಡ್ಕೊಂಬಿಟ್ಟಿರ್ತಾರೆ ಸಮಸ್ಯೆಗಳನ್ನು. ಅದನ್ನು ಬುದ್ಧಿವಂತಿಕೆಯಿಂದ ಪರಿಹರಿಸ್ಕೊಳ್ಬೋದು. ಬಟ್ ಈ ರೀತಿ ಆದಂಥವಕ್ಕೆ, ನಿಸರ್ಗದತ್ತವಾಗಿ ಆದಂಥದಕ್ಕೆ ಯಾರು ಹೊಣೆ? ಈಗ ಕೇರಳದಲ್ಲಿ ಭೂಕುಸಿತ ಆಗೋಯ್ತು, ಏನು ಲಕ್ಷಾಂತರ ಕೋಟಿ ನಷ್ಟ ಆಗೋಯ್ತು ದುಡ್ಡು. ಅದನ್ನು ಎಲ್ಲಿ ಕೇಳ್ತೀರಿ, ಯಾರನ್ನು ಕೇಳ್ತೀರಾ? ಅದು ನಿಸರ್ಗದತ್ತವಾಗಿ ಬಂದಿರುವಂಥದ್ದು. ಅಂಥವಿಂದ ನಾವು ಏನೂ ಮಾಡೋದಕ್ಕಾಗೋದಿಲ್ಲ. ಸುನಾಮಿ ಆಯಿತು, ಭೂಕಂಪ ಆಯಿತು, ಏನೋ ಚಂಡಮಾರುತ ಬಂತು, ಜ್ವಾಲಾಮುಖಿ, ಬಿರುಗಾಳಿ. ಸೊ ಇದೆಲ್ಲವೂ ಕೂಡ ನಿಸರ್ಗದತ್ತವಾಗಿ ಬರೋದನ್ನು ಹೇಗೆ ಅಕ್ಸೆಪ್ಟ್ ಮಾಡ್ಕೊಳ್ತೀರಿ, ಅದೇ ರೀತಿ ಮನುಷ್ಯರು ಮಾಡೋದನ್ನು ಕೂಡ ಅಕ್ಸೆಪ್ಟ್ ಮಾಡ್ಕೊಳ್ಳಿ. ಕೆಲವರು ಬೇಕು ಬೇಕು ಅಂತ ಸಮಸ್ಯೆಗೆ ನಿಮ್ಮನ್ನು ಒಡ್ತಾರೆ, ಅವ್ರು ತಳ್ತಾರೆ, ನೂಕ್ತಾರೆ. ಮತ್ತು ಕೆಲವರು ನಿಸರ್ಗವೇ ಅವರನ್ನು ಆಯ್ಕೆ ಮಾಡ್ಕೊಂಡಿರ್ತದೆ, ಅದನ್ನು ಅದೇ ರೀತಿ ಬಿಟ್ಟುಬಿಡಿ. ಕೆಲವರು ಅನಿವಾರ್ಯ ಸ್ಥಿತಿಯಿಂದ ನಿಮ್ಮನ್ನು ಸಮಸ್ಯೆಗೆ ಉಂಟು ಮಾಡಿರ್ತಾರೆ, ಅವ್ರಿಗೆ ಬೇಕು ಬೇಕು ಅಂತ ಮಾಡಿರಲ್ಲ, ಗೊತ್ತಿಲ್ಲದೇ ಆ ರೀತಿ ಪರಿಹಾರಗಳು ಸಿಕ್ಕಿರ್ತವೆ. ಉದಾಹರಣೆಗೆ ಯಾರೊಬ್ಬ ಪಾರ್ಟಿ ನಡೀತಾ ಇದೆ, ಅವ್ರ ಪಾಡ್ಗವ್ರೇನೋ ಡ್ರಿಂಕ್ಸ್ ಜ್ಯೂಸ್ ಏನೋ ಕುಡಿತಾವ್ರೆ, ಹಿಂದ್ಗಡೆ ನಿಂತಿರೋದು ಗೊತ್ತಿಲ್ಲ, ಹಿಂದ್ಗಡೆ ಒಂದು ಹೆಜ್ಜೆ ಇಟ್ಟ ಆಕೆ ಬಿದ್ದೋಗ್ಬಿಟ್ಲು, ಅಥವಾ ಅವಳು ಕುಡಿತಾರ ಜ್ಯೂಸು ಎದುರುಗಡೆ ಇರುವಂಥ ಬಟ್ಟೆ ಮೇಲೆ ಬಿದ್ದೋಯ್ತು. ಇದನ್ನು ಯಾರು ಹೊಣೆ? ಸೊ ಇದು ಅನಿವಾರ್ಯ, ಬೇಕು ಅಂತ ಮಾಡಿದ್ದಲ್ಲ, ಅದು ಗೊತ್ತಿಲ್ಲದೇನೆ ಆಗೋಗಿರುತ್ತೆ. ಅದಕ್ಕೂ ಕೂಡ ಜಗಳ ಮಾಡ್ತಾರೆ, ನೀನು ಬೇಕು ಬೇಕು ಅಂತ ತಳ್ಬಿಟ್ಟೆ ಹಾಗೆ ಹೀಗೆ ಅಂತ. ನಾವು ಎಲ್ಲ ಘಟನೆಗಳನ್ನು ಆಂತರಿಕ ದೃಷ್ಟಿಯಿಂದ ನೋಡಬೇಕು ಅಥವಾ ನಿಸರ್ಗದ ದೃಷ್ಟಿಯಿಂದ ನೋಡಿದ್ರೆ ಆ ಒಂದು ಸಮಸ್ಯೆಗಳಿಗೆ ಖಂಡಿತವಾಗ್ಲೂ ನಾವು ಪರಿಹಾರ ಹುಡುಕೋದಕ್ಕೆ ಬಹಳ ಬಹಳ ಸುಲಭ ಆಗುತ್ತೆ. ಆದರೆ ನಾವೇನು ಮಾಡ್ತೀರಿ, ಸಮಸ್ಯೆ ನಡೆದೋಗ್ಬಿಟ್ಟಿದೆ, ಅದನ್ನು ಮತ್ತಷ್ಟು ದೊಡ್ಡ ಸಮಸ್ಯೆಗಳನ್ನಾಗಿ ಪರಿವರ್ತನೆ ಮಾಡ್ಕೊಳ್ತೀರಿ. ಈಗ ಅವನೇನೋ ಗುದ್ದುಬಿಟ್ಟ, ಆಕೆ ಜ್ಯೂಸ್ನ ಇನ್ನೊಂದು ಇದ್ರ ಮೇಲೆ ನೀನು ಹೆಂಗೆ ಚೆಲ್ಬಿಟ್ಟೆ ನನ್ನ ಮೇಲೆ ಇದು, ಸೊ ಅವ್ನು ತಳ್ದ, ಅದಕ್ಕೋಸ್ಕರ ಯಾವನ್ ತಳ್ದವನು, ಯಾಕಯ್ಯ ತಳ್ದೆ ನೀನು, ಹಾಗೆ ಹೀಗೆ ಅಂತ. ಅಲ್ಲಿ ಅತ್ಯದ್ಭುತವಾದ ಶುಭ ಸಮಾರಂಭ ನಡೀತಾ ಇದೆ. ಅದರಲ್ಲಿ ಈ ತೀಟೆ ಜಗಳಗಳನ್ನು ಮಾಡಿ ಆ ಒಂದು ವಾತಾವರಣವನ್ನು ಕಲ್ಮಶಗೊಳಿಸುವಂತಹ ಕೆಲಸಗಳು ಮಾಡ್ತಾರೆ. ಸಾಕಷ್ಟು ಜನ ಆ ರೀತಿ ಮಾಡ್ತಾರೆ. ಮೇನ್ ರೋಡಲ್ಲೂ ಅಷ್ಟೇ, ಯಾರೋ ಒಬ್ಬ ಗುದ್ದುಬಿಟ್ಟ, ಏನು ಈ ಅಕ್ಕ ಪಕ್ಕದವ್ರು ಹಿಂದೆ ಮುಂದೆ ಎಲ್ಲ ನಿಂತು ಬಿಡ್ತಾರೆ. ಹಿಂದ್ಗಡೆಯಿಂದ ಎಷ್ಟು ಅರ್ಜೆಂಟ್ ಇರುತ್ತೋ, ಎಷ್ಟು ಜನ ಪೇಷಂಟ್ ಇರ್ತಾರೋ, ಎಷ್ಟು ಜನ ಡೆಲಿವರಿಗೆ ಅಂತ ಹೋಗ್ತಾ ಇರ್ತಾರೋ, ಅಥವಾ ಆಂಬ್ಯುಲೆನ್ಸ್ ಬಂದರೂ ಕೂಡ ಅದಕ್ಕೆ ಜಾಗ ಬಿಡದರೆ ಆ ಜಗಳ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಜಗಳ ಗುದ್ದೋನು ಗುದ್ದಿಸ್ಕೊಂಡವನು ಇವರಿಬ್ರು ಜಗಳ ಆಡ್ತವ್ರೆ, ನಿಂತ್ಕೊಂಡು ನೋಡ್ತಾ ಇರ್ತಾರಲ್ಲ, ಇವರಿಂದ ಟ್ರಾಫಿಕ್ ಆಗಿರುತ್ತೆ. ಇಲ್ಲಿ ಎಲ್ಲರೂ ಕೂಡ ನಾವು ಅರ್ಥೈಸ್ಕೊಳ್ಬೇಕು. ಕೇವಲ ನೋಡೋದ್ರಿಂದ ನಾವು ತೃಪ್ತಿ ಪಟ್ಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ಕೆಲವರಿಗೆ ಆ ನೋಡೋದ್ರಲ್ಲೇ ಖುಷಿ ಸಿಗುತ್ತೆ. ಈ ರೀತಿ ಜಗಳ ಆಡೋದು, ಗುದಿಯೋದು. ಯಾರೋ ಒಬ್ಬ ಯಾವುದೋ ಒಂದು ಟ್ರಿಪ್ಗೆ ಹೋಗಿದ್ರಿ ನಾವು, ಅಲ್ಲಿ ಯಾರಿಗೋ ಇಬ್ರಿಗೆ ಮಾತುಕತೆ ನಡೆದು ಕತ್ತಿನ ಪಟ್ಟೆ ಹಿಡ್ಕೊಂಡು ಜಗಳ ಆಡ್ತಾ ಇದ್ರು. ಮೆಟ್ಲು ನಾನು ಮೇಲೆ ನಿಂತಿದ್ದೀನಿ, ಕೆಳಗಡೆ ಇನ್ನೊಬ್ಬ ನಿಂತವನು. ಅವನು ಮೆಲ್ಲಗೆ ಮೆತ್ತಗೆ ಮಾತಾಡ್ತಾವನು, ಛೇ ಒಡಿ ಒಡಿಯ ನನ್ನ ಮಗನಿಗೆ, ಒಡಿ ಒಡಿ ಗುದಿ ಅಂತ. ಅವರಿಬ್ರು ಒಡೆದ್ಬಿಡ್ತೀನಿ ಒಡೆದ್ಬಿಡ್ತೀನಿ ಅಂತ ಕತ್ತಿನ ಪಟ್ಟೆ ಹಿಡ್ಕೊಂಬಿಟ್ಟವ್ರು ಒಬ್ರಿಗೊಬ್ರು, ಯಾರು ಹೊಡಿತಾ ಇಲ್ಲ. ಛೇ ಹೊಡಿರೋ ಹೊಡಿರೋ ಅಂತ ಇವನಂತ ಅವನು. ಇವನು ಹೊಡಿರೋ ಅಂತ ಇರೋದು ಅವ್ರಿಗೆ ಕೇಳಿಸಲ್ಲ. ಬಟ್ ಇವನ್ ಮನಸ್ಥಿತಿ ಹೆಂಗಿದೆ ಅಂತಂದ್ರೆ, ಹೊಡಿರಿ ಅವನಿಗೆ ಜಗಳ ಆಡ್ಲಿ ಅನ್ನೋದು ಇವನ್ ಮನಸ್ಥಿತಿ. ಯಾರೋ ಒಬ್ರು ಹೊಡಿರಿ, ಅವನು ಇವನ್ ಹೊಡೆದ್ರು ಖುಷಿ, ಇವನು ಅವನು ಹೊಡೆದ್ರು ಖುಷಿ. ಇವರೆಲ್ಲ ನೋಡುಗರು ಅಂತಾರೆ. ಬರೀ ನೋಡುಗರಲ್ಲ, ನೋಡಿ ಇವರು ಎಂಜಾಯ್ ಮಾಡ್ತಾ ಇರ್ತಾರೆ ಅದನ್ನ. ಜಗಳ ಆಡಬೇಕು, ಹೊಡೆದಾಡ್ಬೇಕು ಆ ರೀತಿ. ಮತ್ತೆ ಕೆಲವರು ಆ ಜಗಳ ಆಡ್ತಾರದನ್ನ ಬಿಡ್ಸಕ್ ಹೋಗಲ್ಲ, ಸುಮ್ಮನೆ ನಿಂತ್ಕೊಂಡು ನೋಡ್ತಾರೆ ಪ್ರೇಕ್ಷಕರಾಗಿ. ಏನು ರಿಯಾಕ್ಷನ್ ಇಲ್ಲ ಇವನ್ ಥರ, ಸುಮ್ಮನೆ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಸೊ ಮತ್ತೆ ಕೆಲವರು ಎಲ್ಲೋ ಅಪರೂಪಕ್ಕೆ ನಾನು ಒದೆ ತಿಂದರೂ ಪರವಾಗಿಲ್ಲ, ಹೋಗಿ ಬಿಡ್ರಯ್ಯ ಅಂತ ಅಂದ್ಬಿಟ್ಟು ಹೋಗಿ ಅವರಿಬ್ಬರನ್ನ ಸಮಾಧಾನ ಮಾಡಿ ಬಿಡಿಸಿ ಅವ್ರನ್ನ ಆ ಒಂದು ವಾತಾವರಣವನ್ನು ತಿಳಿಗೊಳಿಸುವಂಥ ಕೆಲಸ ಮಾಡ್ತಾರೆ. ಈ ಥರ ಬಹಳ ವಿರಳ, ಕೇವಲ ಬೆರಳೆಣಿಕೆಯಷ್ಟು ಮಾತ್ರ ಅಂತ ತಿಳ್ಕೊಳ್ಳಿ. 100ರಲ್ಲಿ ಅಥವಾ 1000ದಲ್ಲಿ, ಲಕ್ಷದಲ್ಲಿ ಎಲ್ಲರೂ ಕೂಡ ಸುಮ್ಮನೆ ಪ್ರೇಕ್ಷಕರಾಗಿ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ದಯವಿಟ್ಟು ಆ ರೀತಿ ಮಾಡಬೇಡಿ. ನಾನು ನಿಮಗೆ ಏನಕ್ಕೆ ಈ ಎಲ್ಲ ಉದಾಹರಣೆಗಳನ್ನು ಹೇಳ್ತಾ ಇದ್ದೀನಿ ಅಂದರೆ, ಎಲ್ಲ ನಮಗೆ ಜಗಳಗಳು, ಯುದ್ಧಗಳು, ಕಲಹಗಳು, ಮನಸ್ಥಿತಿ, ಪರಿಸ್ಥಿತಿ, ಸಾರಿ, ಈ ಡಿವೋರ್ಸ್ಗಳಾಗೋದು, ಕೆಲವೊಂದು ವ್ಯಾಪಾರದಲ್ಲಿ ನಷ್ಟವಾಗೋದು, ಇದೆಲ್ಲದಕ್ಕೂ ಮೂಲ ಕಾರಣ ಏನು ಅಂತಂದರೆ ನಿಮ್ಮ ಮನಸ್ಥಿತಿ. ನೀವು ಯಾವ ದೃಷ್ಟಿಕೋನ ಇಟ್ಕೊಂಡು ಜೀವನದಲ್ಲಿ ಪ್ರತಿ ಕ್ಷಣ, ಪ್ರತಿ ನಿಮಿಷ, ಪ್ರತಿ ಗಂಟೆ, ಪ್ರತಿ ದಿನ, ವಾರ, ತಿಂಗಳು, ವರ್ಷ ನಡೆಯುವಂತಹ ಘಟನೆಗಳು ನಿಮ್ಮ ದೃಷ್ಟಿಕೋನ ಯಾವ ರೀತಿ ಇದೆ ಅದರ ಮೇಲೆ ಡಿಪೆಂಡ್ ಆಗುತ್ತೆ ಹೊರತು ಪರಿಸ್ಥಿತಿಗಳು ಖಂಡಿತವಾಗ್ಲೂ ಅದನ್ನು ಸ್ವೀಕರಿಸುವಂಥದ್ದನ್ನು ಕಲ್ತ್ಕೊಳ್ಳಿ. ನಾವು ಯಾವ ರೀತಿ ಸ್ವೀಕರಿಸ್ತೀರಿ ಆ ರೀತಿ ನಮ್ಮ ಜೀವನ ಕೂಡ ನಡೀತಾ ಇರುತ್ತೆ. ನಾವು ಸಣ್ಣದನ್ನು ಬೃಹದಾಕಾರವಾಗಿ ತಗೊಂಡ್ಬಿಡ್ತೀವಿ. ಪ್ರತಿಯೊಬ್ಬರು ಅಷ್ಟೇ, ಅವ್ರ ಸಮಸ್ಯೆ 1 kg, ಉದಾಹರಣೆಗೆ 1 kg ಇದೆ, ಅವರು ಅದನ್ನು 5 kg ನೋಡ್ತಾರೆ, 10 kg ನೋಡ್ತಾರೆ, 100 kg ನೋಡ್ತಾರೆ. ಮತ್ತೆ ಕೆಲವರಿಗೆ 100 kgನೇ ಇದೆ, ಅಯ್ಯೋ ಇದ್ರಿರ್ತದ ಬಿಡೆ ಅಂದ್ಬಿಟ್ಟು ಆರಾಮಾಗಿ ಅವರು ಜೀವನವನ್ನು ನಡೆಸ್ತಾ ಇರ್ತಾರೆ, ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಯಾತಕ್ಕೋಸ್ಕರ ಹೀಗೆ? ಅವರವರ ಮನಸ್ಥಿತಿಗಳನ್ನು ಅವರು ತಿದ್ದುಪಡಿ ಮಾಡ್ಕೊಂಡಿರ್ತಾರೆ. ಅಂದರೆ ಮನಸ್ಥಿತಿಯನ್ನಾದರೂ ಬದಲಾಯಿಸ್ಕೊಳ್ತಾರೆ, ಮನಸ್ಥಿತಿ ಬದಲಾಯಿಸ್ಕೊಳ್ಳಿಲ್ಲ ಅಂದರೆ ಪರಿಸ್ಥಿತಿಗಳನ್ನಾದರೂ ಹೇಗೆ ಬಂದ್ರೂ ಸ್ವೀಕರಿಸೋದಕ್ಕೆ ರೆಡಿಯಾಗಿರ್ತಾರೆ. ಏನು ಬಿದ್ದೋಯ್ತಾ, ಒಡೆದಾದ್ರೂ ಹೋಗ್ಲಿ, ಹೊಸ ಥರನ, ಸೊ ಅವ್ರ ಲಾಸ್ ಆಯ್ತಾ, ಆದ್ರೆ ಆಗ್ಲಿ ಬಿಡಿ, ಏನು ಮಾಡಕ, ಮತ್ತೆ ದುಡಿಯೋಣ. ಆ ವ್ಯಕ್ತಿ ಹೋದ್ರು ಹೋಗ್ಲಿ ಬಿಡಿ, ಇನ್ನೊಬ್ಬ ಯಾರೋ ಬರ್ತಾನೆ. ಸೊ ಇವ್ರಿಗೆ ಮನಸ್ಥಿತಿಗಳನ್ನು ತಿದ್ಕೊಳ್ಳೋದಕ್ಕೆ ಬರೋದಿಲ್ಲ, ಆದರೆ ಪರಿಸ್ಥಿತಿಗಳನ್ನು ಸ್ವೀಕರಿಸೋದು ಕಲ್ತ್ಕೊಂಡ್ಬಿಟ್ಟಿರ್ತಾರೆ. ಆದ್ರಿಂದ ಎರಡೂ ಅತ್ಯದ್ಭುತವಾದ ಬ್ರಹ್ಮರಹಸ್ಯವೇ. ಸೊ ಇದೆರಡರಲ್ಲಿ ಯಾವುದನ್ನಾದರೂ ಸರಿಪಡಿಸ್ಕೊಳ್ಳಿ. ಪರಿಸ್ಥಿತಿಗಳನ್ನಾದರೂ ನೀವು ಸ್ವೀಕರಿಸೋದನ್ನು ಕಲೀರಿ, ಅಥವಾ ಮನಸ್ಥಿತಿಗಳನ್ನಾದರೂ ಪರಿವರ್ತನೆ ಮಾಡ್ಕೊಳ್ಳೋದನ್ನು ಕಲೀರಿ. ಸಕಾರಾತ್ಮಕವಾಗಿ, ಸೃಜನಾತ್ಮಕವಾಗಿ, ಕ್ರಿಯಾತ್ಮಕವಾಗಿ ಆ ನಡೆದಿರುವಂತಹ ಘಟನೆಗಳನ್ನು ನಾವು ಎನ್ಕ್ಯಾಶ್ ಮಾಡ್ಕೊಳ್ಬೇಕು. ಅದು ಬಿಟ್ಬಿಟ್ಟು ಸುಮ್ಮನೆ ಕೋಪಿಸ್ಕೊಳ್ಳೋದು, ಕಿರ್ಚ್ಕೊಳ್ಳೋದು, ಬಡ್ಕೊಳ್ಳೋದು, ಇನ್ನೊಬ್ರಿಗೆ ನಷ್ಟ ಮಾಡೋದು, ಮತ್ತೊಬ್ಬರ ಸಮಯವನ್ನು ಹಾಳು ಮಾಡೋದು, ಇದೆಲ್ಲವೂ ಕೂಡ ಒಂದು ರೀತಿ ಪಾಪಕೃತ್ಯ. ಇವಾಗ ಮೆಜೆಸ್ಟಿಕ್ಕಲ್ಲಿ ಎಲ್ಲ ನಿಂತ್ಕೊಂಡಿರ್ತಾರೆ, ಯಾರೋ ಒಬ್ಬ ಕಾಲು ತೊಳೆದ್ಬಿಟ್ಟ ಅಂತೇಳಿ ಹೇ ಅಂತ ಜೋರಾಗಿ ಕಿರ್ಚ್ಬಿಟ್ಟ, ಮೆಜೆಸ್ಟಿಕ್ಕಲ್ಲಿ ಇರೋ ಅಷ್ಟೂ ಜನನೂ ಆತ ಕೇಂದ್ರ ಬಿಂದು ಆಗ್ಬಿಡ್ತಾನೆ, ಅವನನ್ನೇ ನೋಡ್ತಾ ಇರ್ತಾರೆ ಎಲ್ಲರೂ. ಯಾತಕ್ಕೋಸ್ಕರ ಅವನಷ್ಟು ಜೋರಾಗಿ ಕಿರ್ಚ್ಕೊಂಡ್ಬಿಟ್ಟ. ಕೆಲವರು ಬಸ್ ಮಿಸ್ ಆಗ್ಬಿಟ್ಟಿದೆ, ಆದರೂ ಕೂಡ ನಿಂತ್ಕೊಂಡು ನೋಡ್ತಾವ್ರೆ, ಜಗಳ ಏನಾಗುತ್ತೆ, ಮುಂದೆ ಏನಾಗುತ್ತೆ ಅಂತ. ಅಲ್ಲಿ ಯಾರ್ಯಾರು ಏನೇನು ಕೆಲಸಗಳನ್ನು ಮಾಡೋದನ್ನು ಬಿಟ್ಟು ಆ ಕೇಂದ್ರ ಬಿಂದು ಆಗಿರ್ತಾರೆ. ಅಕಸ್ಮಾತ್ ಟೈಮ್ ಪಾಸ್ ಮಾಡೋರು ಇರ್ತಾರೆ, ಅತ್ಯಮೂಲ್ಯವಾದಂತಹ ಕ್ಷಣ ಕ್ಷಣಕ್ಕೂ ಅತ್ಯಮೂಲ್ಯವಾಗಿ ಉಪಯೋಗಿಸ್ಕೊಳ್ಳುವಂಥವ್ರು ಇರ್ತಾರೆ. ಅವರು ತನ್ನ ಸಮಯವನ್ನು ಉಪಯೋಗಿಸ್ಕೊಳ್ಳೋದು ಬಿಟ್ಟು ಅವರನ್ನು ನಿಂತ್ಕೊಂಡು ನೋಡ್ತಾ ಇದ್ರೆ ಆ ಎಲ್ಲ ಪಾಪಕೃತ್ಯಗಳಿಗೂ ಅವನಿಗೆ ಟ್ರಾನ್ಸ್ಫರ್ ಆಗ್ತದೆ, ಯಾರು ಬಡ್ಕಂಡ ಅವನಿಗೆ. ಆದ್ದರಿಂದ ನಾವು ಕೇವಲ ಎದುರುಗಡೆ ಇರೋನು ಏನೋ ತಪ್ಪು ಮಾಡ್ದ ಅಥವಾ ಅವನೇನೋ ನಾವು ಶಿಕ್ಷೆ ಕೊಡ್ತೀರಿ, ದಂಡ ವಿಧಿಸ್ತೀರಿ, ಅವನಿಗೆ ಬೈತೀರಿ, ಜಗಳ ಮಾಡ್ತೀರಿ ಅನ್ನೋದಕ್ಕಿಂತ ಅಕ್ಕಪಕ್ಕದಲ್ಲಿ ಯಾರ್ಯಾರು ಇರ್ತಾರೆ ಅದಕ್ಕೆಲ್ಲ ಇನ್ವಾಲ್ವ್ಮೆಂಟ್ ಆಗ್ತಾರಲ್ಲ, ಅಷ್ಟು ಪಾಪಕೃತ್ಯಗಳನ್ನು ಇವರೇ ಹೊರಬೇಕಾಗುತ್ತೆ. ಆ ಮಾಡ್ದೋನಿರಬಹುದು ಅಥವಾ ಮಾಡಿಸ್ದೋನಿರಬಹುದು ಅಥವಾ ಅಲ್ಲಿ ಅನುಭವಿಸ್ದೋನಿರ್ಬಹುದು. ಗೊತ್ತಿದ್ದು ಮಾಡಿದರೆ ಅವರಿಬ್ಬರು ತಪ್ಪಿತಸ್ಥರೆ, ಗೊತ್ತಿಲ್ಲ ಪಾಪ ಏನೋ ಅಚಾತುರ್ಯ ಆಗುತ್ತು, ಕ್ಷಮೆ ಕೇಳ್ತಾವನು, ಆದರೂ ಇವನು ದಬ್ಬಾಳಿಕೆಯನ್ನು ಮಾಡ್ತಾವನೆ, ಅಧಿಕಾರವನ್ನು ಚಲಾಯಿಸ್ತಾವನೆ. ಇಂಥವ್ರಿಗೆಲ್ಲ ಖಂಡಿತವಾಗ್ಲೂ ಪಾಪಕರ್ಮಗಳು ಹೆಚ್ಚಾಗಿ ಒದಗ್ತಾ ಇರ್ತವೆ. ಆದ್ದರಿಂದ ದಯಮಾಡಿ ನಿಮ್ಮ ಮನಸ್ಥಿತಿಗಳನ್ನು ಮೊದಲು ಸರಿ ಮಾಡ್ಕೊಳ್ಳಿ, ಪರಿಸ್ಥಿತಿಗಳನ್ನು ಸರಿ ಮಾಡಕ್ಕೆ ಹೋಗಬೇಡಿ. ಪರಿಸ್ಥಿತಿಗಳು ಸರಿ ಮಾಡ್ಕೊಳ್ಬಹುದು, ಅದನ್ನು ಸ್ವೀಕರಿಸೋದು ಕಲಿಬೇಕು. ಸ್ವೀಕರಿಸಿದ ನಂತರ ಸ್ವಲ್ಪ ನಮಗೆ ಸಹನೆ, ತಾಳ್ಮೆ, ಶಾಂತಿ ಇದ್ದರೆ, ಸಮಾಧಾನದಿಂದಿದ್ದರೆ ಅದು ಎಲ್ಲದಕ್ಕೂ ಕೂಡ ಒಂದು ದಿವಸ ಪರಿಹಾರ ಸಿಗುತ್ತೆ. ಆದರೆ ನಾವು ಆ ರೀತಿ ಮಾಡೋದಿಲ್ಲ, ನಾವು ಇಮ್ಮಿಡಿಯೇಟಾಗಿ ರಿಯಾಕ್ಟ್ ಮಾಡಿಬಿಡ್ತೀರಿ. ಆ ರಿಯಾಕ್ಟ್ ಮಾಡಿದ ತಕ್ಷಣವೇ ಕೆಲವೊಂದು ಸಲ ನಾವು ಅಚಾತುರ್ಯಕ್ಕೆ, ನಷ್ಟಕ್ಕೆ, ನಷ್ಟ ಆಗಲಿ ಅಚಾತುರ್ಯ ಆಗಲಿ ಕೆಲವರು ಜೀವನೇ ಕಳ್ಕೊಂಡ್ಬಿಡ್ತಾರೆ. ನಿಮಗೆ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, MG road utility building ಮೇಲೆ ನಿಂತ್ಕೊಂಡಿರ್ತಾನೆ, ಫುಲ್ಲು ಮನೆ ಮೇಲೆ ಟಾಪ್, ಇನ್ನೇನು ಕೆಳಗಡೆ ಬಗ್ಗಿ ನೋಡ್ತಾ ಇರ್ತಾನೆ. ಯಾರೋ ಹೊರಗಡೆಯಿಂದ ಬಂದ್ಬಿಟ್ಟು, ಅಣ್ಣ ನಿನ್ನ ಮಗು ಸತ್ತೋಯ್ತು ಅಂತ, ಮಗು ಸತ್ತೋಯ್ತಾ ಅಂತ ಅಂದ್ಬಿಟ್ಟು ಅಲ್ಲಿಂದ ಜಂಪ್ ಮಾಡ್ಬಿಡ್ತಾನೆ. ಕೆಳಗಡೆ ಬರ್ತಿದ್ದಂಗೆ ಒಂದು 10 ಅಡಿ 10 ಫ್ಲೋರ್ ಕೆಳಗಡೆ ಬಂದಮೇಲೆ ಗೊತ್ತಾಗುತ್ತೆ, ಅಯ್ಯೋ ನನಗೆ ಮಗುನೇ ಇಲ್ಲ ಅಂತ.
ನನಗೆ ಮಗುನೇ ಇಲ್ಲ ಅಂತ. ಅದು ಈಗ ಬಿದ್ದುಬಿಟ್ಟು ಅವನು ಏನು ಮಾಡೋಕ್ಕಾಗಲ್ಲ. 20 ಅಡಿ ಆದಮೇಲೆ ಲೆಕ್ಕ ಹಾಕ್ತಾನೆ, ಅಯ್ಯೋ ನನಗೆ ಇನ್ನೂ ಮದುವೆನೇ ಆಗಿಲ್ಲ ಅಂತ. ಕೆಳಗಡೆ ಬಿದ್ದ, ಸತ್ತ. ಸೊ ಏನಕ್ಕೆ ಸತ್ತ? ಯಾರೋ ಹೇಳಿದ್ದು ನಿನ್ನ ಮಗು ಸತ್ತೋಯ್ತು ಅಂತ. ಮಗು ಸತ್ತೋದ್ರೆ ಏನಾಯ್ತು? ಈಗ ಹುಟ್ಟಿದೆ, ಹುಟ್ಟೋರೆಲ್ಲರೂ ಒಂದ್ ದಿವಸ ಸಾಯ್ತಾರೆ, ಮಗು ಸತ್ತೋಯ್ತು. ಅದು ನಂದ ಅನ್ನೋ ಪ್ರಜ್ಞೆನೂ ಕೂಡ ಇಲ್ದೇನೆ ಯಾರೋ ಬಂದು ಹೇಳಿದ್ರು, ಅದು ಮೂರನೇ ವ್ಯಕ್ತಿ, ಆತ ಗೊತ್ತೇ ಇಲ್ಲ, ಅಪರಿಚಿತ, ಅವನು ಬಂದು ಹೇಳಿದ್ದಕ್ಕೆ ಧುಮುಕ್ಬಿಟ್ಟ. ಈಗ ಜೀವನೇ ಕಳೆದೋಯ್ತು. ಏನ್ ಮಾಡ್ತೀರಾ? ಸಾಕಷ್ಟು ಜನ ಪ್ರತ್ಯಕ್ಷವಾಗಿ ಕಂಡ್ರು ಪ್ರಾಮಾಣಿಸಿ ನೋಡು ಅಂತಾರೆ. ಆದರೆ ಪ್ರಾಮಾಣಿಸಿ ನೋಡೋಷ್ಟು ತಾಳ್ಮೆ ಇಲ್ಲ. ಇಮ್ಮಿಡಿಯೇಟ್ ರಿಯಾಕ್ಷನ್ ಮಾಡ್ಬಿಟ್ಟು ನಷ್ಟಕ್ಕೊಳಗಾಗ್ತಾರೆ, ದುಃಖಕ್ಕೊಳಗಾಗ್ತಾರೆ. ದುಃಖ ಬಂದರೆ ಪರವಾಗಿಲ್ಲ, ಅದು ಸ್ವಲ್ಪ ಸಮಾಧಾನ ಸಿಗುತ್ತೆ. ಹಾರ್ಟ್ ಅಟ್ಯಾಕ್ ಆಗ್ಬಿಡುತ್ತೆ, ಲಕ್ವ ಹೊಡೆದ್ಬಿಡ್ತದೆ ಕೆಲವ್ರಿಗೆ, ಬ್ರೈನ್ ಹ್ಯಾಮರಿಂಗ್ ಅಂತಾರೆ. ಸೊ ನರಗಳು, ನರಮಂಡಲ ಗಂಟು ಕಟ್ಕೊಂಡ್ಬಿಡ್ತದೆ, ನಿಷ್ಕ್ರಿಯಗೊಳ್ತದೆ, ಏನೂ ಕೆಲಸಗಳನ್ನು ಮಾಡೋದಕ್ಕೆ ಸಾಧ್ಯವಾಗೋದಿಲ್ಲ. ಆದ್ದರಿಂದ ದಯಮಾಡಿ ಯಾವುದೇ ರೀತಿ ಘಟನೆಗಳು ನಡೀಲಿ ಅಥವಾ ದುರ್ಘಟನೆಗಳೇ ನಡೀಲಿ, ಅದನ್ನು ನೋಡುವಂತಹ ದೃಷ್ಟಿಕೋನ ನಿಮಗೆ ಆಂತರಿಕ ದೃಷ್ಟಿಕೋನ ಅಂತಾರೆ. ಅಂದರೆ ಅದನ್ನು ನಿಸರ್ಗದತ್ತವಾಗಿ ನಾವು ನೋಡಿದಾಗ ಎಲ್ಲವೂ ಕೂಡ ಅದರ ಪಾಡಿಗದು ಕ್ರಿಯೆಗಳು ನಡೀತಾ ಇರುತ್ತೆ, ಕರ್ಮಗಳನ್ನು ಮಾಡ್ತಾ ಇದ್ದಾರೆ. ನಾವು ಹೇಗೆ ರಿಯಾಕ್ಟ್ ಮಾಡ್ತೀರಿ ಅನ್ನೋದ್ರ ಮೇಲೆ ನಮ್ಮ ಮುಂದಿನ ಭವಿಷ್ಯ ಅಡಕವಾಗಿರುತ್ತೆ. ನೀವು ಅಷ್ಟೇ ನಾನು ಹೇಳೋದನ್ನು ಗಮನ ಕೊಟ್ಟು ಆಲಿಸಿ, ಈ ವಿಡಿಯೋನ ಎರಡೆರಡು ಸಲ ನೋಡಿ, ಮನನ ಮಾಡಿ. ನಾನು ಹೇಳಿದ್ದೆ ಸತ್ಯ ಅಂದ್ಕೊಳ್ಬೇಡಿ, ಮನನ ಮಾಡಿ. ನಿಮಗದು ನಿಜವಾಗ್ಲೂ ಸತ್ಯ ಅನಿಸಿದ್ರೆ ನೀವೆಲ್ಲರೂ Follow ಮಾಡ್ಬೋದು. ಯಾರಿಗೆ ಯಾವುದೇ ರೀತಿ ಸಮಸ್ಯೆಗಳಿರಲಿ, ತೊಂದರೆಗಳಿರಲಿ, ಕಷ್ಟಗಳಿರಲಿ, ನೇರವಾಗಿ ಬಂದು ಭೇಟಿ ಮಾಡಿ. ಖಂಡಿತವಾಗ್ಲೂ ನಿಮ್ಮ ಪೂರ್ವಾಪರಗಳನ್ನು ತಿಳಿದು ನಿಮ್ಮ ಸಮಸ್ಯೆಗೆ ಮೂಲ ಹುಡುಕಿ ಪರಿಹಾರ ಕೊಡೋದ್ರ ಜೊತೆಗೆ ನಿರಂತರವಾದ ಬೆಂಬಲ ಮತ್ತು ಮಾರ್ಗದರ್ಶನವೂ ಸಹ ಸುಭೋಧಿನಿ ಆಧ್ಯಾತ್ಮಿಕ ಪರಿಹಾರ ಕೇಂದ್ರದಲ್ಲಿ ಸಿಗುತ್ತೆ. ಈ ವಿಡಿಯೋನ ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ಶೇರ್ ಮಾಡಿ, ಪಾಸಿಟಿವ್ ವಿಚಾರಗಳನ್ನು ಪ್ರತಿಯೊಬ್ಬರಿಗೂ ಹಂಚಿ, ನಿಮ್ಮ ಕಾಮೆಂಟನ್ನು ಕೆಳಗಡೆ ಮೆನ್ಷನ್ ಮಾಡಿ, ಅಥವಾ ನನ್ನ ವಾಟ್ಸಪ್ ನಂಬರ್ಗೆ Voice ಮೆಸೇಜ್, Text ಮೆಸೇಜ್ ಕಳಿಸ್ಬೋದು. ಏನಾದರೂ ಪ್ರಶ್ನೆಗಳಿದ್ದರೆ ಅದನ್ನು ಕೂಡ ನೀವು ಕೇಳಬಹುದು. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡೆಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.